6.2 ಕೋಟಿ ಮೊತ್ತಕ್ಕೆ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಯಾಕೆ ಆಯ್ಕೆ ಮಾಡಿದ್ದೀರಿ? ಕನ್ನಡತಿಯರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ. ಹಾಗಾದ್ರೆ ಕನ್ನಡದಲ್ಲಿ ಈ ರಾಯಭಾರತ್ವ ಅಂತ ಬಂದಾಗ ಎಂತೆಂಥ ಪರಂಪರೆ ಇದೆ ಇಲ್ಲಿ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ತಮನ್ನಾ ಭಾಟಿಯಾ ಅವರನ್ನು ಮೈಸೂರು ಸೋಪ್ಸ್ ಮತ್ತು ಡಿಟರ್ಜೆಂಟ್ ಲಿಮಿಟೆಡ್ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ಕನ್ನಡದಲ್ಲಿ ತೀವ್ರವಾದಂಥ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ರಕ್ಷಣಾ ವೇದಿಕೆ ಈಗಾಗಲೇ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದೆ. ಕನ್ನಡದ ಕಲಾವಿದರು ಇರಲಿಲ್ವೇ? ಯಾಕೆ ಪರಭಾಷಾ ನಟಿಯರನ್ನು ಇಷ್ಟು ದುಬಾರಿಯಾಗಿ ತಂದು ಈಗಾಗಲೇ ಅತ್ಯಂತ ದೇಶ ವಿದೇಶಗಳಲ್ಲಿ ತನ್ನ ಒಂದು ಆ ಸೋಪಿನ ಗುಣಮಟ್ಟ, ಅದರ ಪರಿಮಳ, ಸ್ವಾದ, ಅದರ ಸ್ಮೂತ್ನೆಸ್ಸು, ಈ ಎಲ್ಲ ರೀತಿಯಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನು ಸ್ಥಾಪನೆ ಮಾಡಿದರು Mysore sandal soaps and factory, ಅದಿವತ್ತು ಜಗದ್ವಿಖ್ಯಾತ ಆಗಿದೆ. ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಗಟ್ಟಿಯಾಗಿ ಅದನ್ನು ಬ್ರ್ಯಾಂಡನ್ನು ಬೆಳೆಸಬೇಕು ಅನ್ನುವಂಥ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ತಮನ್ನಾ ಭಾಟಿಯಾ ಅವರನ್ನು 2 ವರ್ಷ 2 ದಿನ 6.2 ಕೋಟಿ ಮೊತ್ತಕ್ಕೆ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಆಯ್ಕೆ ಮಾಡಿದೆ. ಅದಕ್ಕೀಗ ಕನ್ನಡತಿಯರನ್ನು ಆಯ್ಕೆ ಮಾಡಬಹುದಿತ್ತು, ಕನ್ನಡದಲ್ಲಿ ಕಲಾವಿದರು ಇರಲಿಲ್ವೇ, ಯಾಕೆ ಪರಭಾಷಾ ಕಲಾವಿದರನ್ನು ತಂದು ಕನ್ನಡದ ಪ್ರತಿಷ್ಠಿತವಾದಂಥ ಒಂದು ಸೋಪ್ ಫ್ಯಾಕ್ಟ್ರಿ, ಅದರಲ್ಲೂ ಚಾರಿತ್ರಿಕವಾದಂಥ ಒಂದು ಕಂಪನಿ, ಅದಕ್ಕೆ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಕನ್ನಡತಿಯರಲ್ಲದ ಪರಭಾಷಾ ನಟಿಯನ್ನು ಯಾಕೆ ಆಯ್ಕೆ ಮಾಡಿದ್ದೀರಿ ಅನ್ನುವಂಥ ಒಂದು ಚರ್ಚೆ, ಸಂವಾದ, ಪ್ರತಿಭಟನೆ ನಡೀತಾ ಇದೆ. ಹಾಗಾದರೆ ಇದು ಎಷ್ಟರ ಮಟ್ಟಿಗೆ ಈ ಒಂದು ವ್ಯಾವಹಾರಿಕತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೈಸೂರು ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಕಂಪನಿಯ ಪ್ರಾಡಕ್ಟ್ಗಳನ್ನು ಒಂದು ಘಟ್ಟಕ್ಕೆ ಅದನ್ನು ಮುಟ್ಟಿಸಬೇಕು, ಅದರ ಇಡೀ ಪ್ರೊಡಕ್ಟಿವಿಟಿಯನ್ನು ಒಂದು ಹಂತಕ್ಕೆ ನಾವು ಕೊಂಡೋಗಬೇಕು, ಈಗಿರುವ ಮಾರುಕಟ್ಟೆಗಿಂತ ಹೆಚ್ಚು ವಿಸ್ತಾರವಾಗಿ ಅದನ್ನು ಕಟ್ಟಬೇಕು ಅನ್ನುವಂಥ ಕರ್ನಾಟಕ ಸರ್ಕಾರದ ಒಂದು ಘನ ಉದ್ದೇಶದ ಹಿನ್ನೆಲೆಯಲ್ಲಿ ಪರಭಾಷಾ ನಟಿ ತಮನ್ನಾ ಭಾಟಿಯಾ ಅವರನ್ನು ಬ್ರ್ಯಾಂಡ್ ಅಂಬಾಸಡರ್ ಆಗಿ ಆಯ್ಕೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ವ್ಯವಹಾರವನ್ನು ಭಾವನಾತ್ಮಕವಾಗಿ, ವ್ಯವಹಾರವನ್ನು ಭಾಷಿಕವಾಗಿ ಗಮನಿಸಬೇಕೇ, ನೋಡಬೇಕೇ ಅನ್ನೋದು ಈಗ ಮೂಲಭೂತವಾದಂಥ ಪ್ರಶ್ನೆ. ಅದಕ್ಕಿಂತ ಮುಖ್ಯವಾಗಿ ಈಗಾಗಲೇ ಸಂಸ್ಥೆಯ ಉತ್ಪನ್ನಗಳನ್ನು ಜಾಗತಿಕ ಮಟ್ಟದಲ್ಲಿ ಕೊಂಡೊಯ್ಯುವಂಥ ಉದ್ದೇಶದಿಂದ ತಮನ್ನಾ ಭಾಟಿಯಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವರನ್ನು ಪ್ರಚಾರದ ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿರುವುದರ ಹಿಂದೆ ಕೇವಲ ಮೈಸೂರು ಸ್ಯಾಂಡಲ್ ಸೆಂಟ್ ಸೋಪನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆ ಮಾಡುವುದಷ್ಟೇ ನಮ್ಮ ಉದ್ದೇಶವೇ ಹೊರತು ಇದರಲ್ಲಿ ಯಾವುದೇ ಭಾಷಿಕವಾದಂಥ ನಾಡು ನುಡಿಯ ಅಥವಾ ಅದರ ಹಿತವನ್ನು ಅಥವಾ ಅದರ ಇಡೀ ಚಾರಿತ್ರಿಕವಾದಂಥ ಮಹತ್ವವನ್ನು ಕಡೆಗಣಿಸುವ ಪ್ರಶ್ನೆಯೇ ಇರಲಿಲ್ಲ ಅಂತ ಕೈಗಾರಿಕಾ ಸಚಿವ MB Patil ಹೇಳಿದ್ದಾರೆ. ಒಂದು ಅರ್ಥದಲ್ಲಿ ಎಲ್ಲ ಕಡೆಯೂ ನಾವು ಭಾಷೆಯನ್ನು ಎಳೆದು ತರುವಂಥ ಕೆಲಸವನ್ನು ಮಾಡಬೇಕಾಗಿಲ್ಲ ಅಂತ ಅನಿಸ್ತದೆ ನನಗೆ. ನಾಡು ನುಡಿಯ ಪ್ರಶ್ನೆ ಬಂದಾಗ ನಾವು ಪರಭಾಷಿಕರ ಹಾವಳಿ ಇರಬಹುದು ಅಥವಾ ನಮ್ಮದೇ ಭಾಷಿಕ ಸೆಲೆಬ್ರಿಟಿಗಳು ಕನ್ನಡವನ್ನು ಬಳಸುವ ಬದಲು ಇಂಗ್ಲೀಷೋ, ಹಿಂದಿಯೋ, ತಮಿಳೋ, ತೆಲುಗನ್ನು ಮಾತಾಡುವಂಥ ಸಂದರ್ಭ ಇರಬಹುದು. ಕನ್ನಡದ ಅಸ್ತಿತ್ವ ಮತ್ತು ಅಸ್ಮಿತೆಗೆ ಯಾವುದೇ ರೀತಿಯಲ್ಲೂ ಧಕ್ಕೆ ಬಂದಾಗ ಅದನ್ನು ಪ್ರತಿಭಟಿಸಬೇಕಾದದ್ದು, ಪ್ರಶ್ನಿಸಬೇಕಾದದ್ದು ನಮ್ಮ ಕರ್ತವ್ಯ. ಅದನ್ನು ನಾವು ನಿರಂತರವಾಗಿ ಮಾಡಬೇಕಾಗಿದೆ. ಈಗ SBI ಬ್ಯಾಂಕಿನ ಮ್ಯಾನೇಜರ್ ಉದ್ದಟತನವನ್ನು ಪ್ರದರ್ಶಿಸಿದಾಗ ಕನ್ನಡ ಭಾಷೆಯನ್ನು ನಾನು ಮಾತಾಡುವುದಿಲ್ಲ, ಏನು ಮಾಡ್ತೀರಿ ನೀವು ಅನ್ನುವಂಥ ಉದ್ದಟತನದ ಪ್ರಶ್ನೆ ಬಂದಾಗ ಇಡೀಯದಾಗಿ ಕನ್ನಡ ನಾಡು ಪ್ರತಿಭಟಿಸ್ತು, ಅದನ್ನು ಪ್ರಶ್ನಿಸ್ತು, ಮತ್ತೆ ಅವರನ್ನು ಎತ್ತಂಗಡಿ ಮಾಡುವ ಮೂಲಕ ಅದರ ಜೊತೆಗೆ ಪ್ರತಿಯೊಂದು ಸಾರ್ವಜನಿಕ ಜೀವನದಲ್ಲಿರುವಂಥ ಸಂವಾದದ ಒಂದು ನೆಲೆಗಳಲ್ಲಿ ಇರುವಂಥ, ಅದು ಬ್ಯಾಂಕ್ ಇರ್ಬೋದು, ಸಂಸ್ಥೆ ಇರ್ಬೋದು ಅಥವಾ ಮಾಲ್ಗಳಿರ್ಬೋದು, ಯಾವುದೇ ಇದ್ರೂ ಕೂಡ ಆಯಾಯ ಪ್ರಾದೇಶಿಕವಾದಂಥ ಭಾಷೆಯನ್ನು ಕಲಿಯತಕ್ಕದ್ದು, ಮಾತಾಡತಕ್ಕದ್ದು, ವ್ಯವಹರಿಸತಕ್ಕದ್ದು. ಬ್ಯಾಂಕಿಗಂತೂ RBI ರೂಲ್ಸೇ ಇದೆ. ಭಾಷಾವಾರು ಪ್ರಾಂತ್ಯ ಮಾಡಿದ ನಂತರ ಭಾಷೆಗೆ ಮತ್ತು ಪ್ರಾದೇಶಿಕತೆಗೆ ಹೆಚ್ಚೆಚ್ಚು ಮಹತ್ವ ಬಂದಿದೆ ಮತ್ತು ಹೆಚ್ಚೆಚ್ಚು ಮಹತ್ವವನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ಆದರೆ ತಮನ್ನಾ ಭಾಟಿಯಾ ಅವರನ್ನು ಆಯ್ಕೆ ಮಾಡುವ ಮೊದಲು ಇದೇ MB Patil ಮತ್ತು ಅವರ ತಂಡ ದೀಪಿಕಾ ಪಡುಕೋಣೆಯನ್ನು ಅವರನ್ನು ಸಂಪರ್ಕಿಸಲಾಗಿದೆ. ದೀಪಿಕಾ ಪಡುಕೋಣೆ ಕನ್ನಡತಿ, ಪೂಜಾ ಹೆಗಡೆ ಕನ್ನಡತಿ, ಅವರನ್ನು ಸಂಪರ್ಕಿಸಿದ್ರು. ಇನ್ನು ಕಿಯಾರಾ ಅಡ್ವಾನಿ ಪರಭಾಷಿಕರು, ಅವರನ್ನು ಸಂಪರ್ಕಿಸಲಾಗಿತ್ತು. ಅದರ ಜೊತೆಗೆ ನಮ್ಮ ರಶ್ಮಿಕಾ ಮಂದಣ್ಣ ಅವರನ್ನು ಸಂಪರ್ಕಿಸಲಾಗಿತ್ತು. ಆದರೆ ಡಿಜಿಟಲ್ ಲೋಕದಲ್ಲಿ 2.8 ಕೋಟಿ, 2.8 ಕೋಟಿ ಫಾಲೋವರ್ಸು ತಮನ್ನಾ ಭಾಟಿಯಾಗಿ ಇರುವುದರಿಂದ ಅವರನ್ನು ಆಯ್ಕೆ ಮಾಡಿದ್ದೇವೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಕನ್ನಡತಿಯರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನುವಂಥ ಮಾತಿಲ್ಲ. ಯಾಕೆಂದರೆ ಪೂಜಾ ಹೆಗಡೆ, ದೀಪಿಕಾ ಪಡುಕೋಣೆ, ರಶ್ಮಿಕಾ ಮಂದಣ್ಣ ಮೂರು ಜನರನ್ನು ಸಂಪರ್ಕಿಸಿದ್ದಾರೆ. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಮೈಮಾಟ, ತನ್ನ ಪ್ರಸಿದ್ಧಿ ಮತ್ತು ತನ್ನ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ತಮನ್ನಾ ಭಾಟಿಯಾ ಅವರೆಲ್ಲರಿಗಿಂತ ಮುಂದಿರೋದ್ರಿಂದ ಆ ಜನಪ್ರಿಯತೆಯ ಮಾನದಂಡದಲ್ಲಿ ನಮ್ಮ ಪ್ರಾಡಕ್ಟನ್ನು ಅವರ ಮೂಲಕ ನಾವು ರಾಯಭಾರಿತ್ವ ಮಾಡಿದರೆ ಆವಾಗ ನಮಗೆ ವ್ಯವಹಾರದಲ್ಲಿ ಹೆಚ್ಚು ಗೇನಿಂಗ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಮಾಡಿದೆ. ಬಹುಶಃ ಇಷ್ಟು ಕ್ಷುಲ್ಲಕವಾಗಿ ಸಣ್ಣತನದಿಂದ ದುರ್ಬಿನ್ ಹಿಡಿದು ಪ್ರತಿಯೊಂದರಲ್ಲೂ ನೀವು ಕನ್ನಡತಿಯರನ್ನು ಆಯ್ಕೆ ಮಾಡಬೇಕು, ಕನ್ನಡಿಗರನ್ನೇ ಆಯ್ಕೆ ಮಾಡಬೇಕು ಅನ್ನುವಂಥ ಈ ರೀತಿಯ ಮನೋಭಾವ ನಮಗೆ ಬೇಕಾಗಲಿಲ್ಲ ಅಂತ ಅನಿಸ್ತದೆ. ಕನ್ನಡತಿಯರನ್ನು ಹಾಕ್ಕೊಂಡ ಕ್ಷಣಕ್ಕೆ ಹಾಗಾದರೆ ಮೈಸೂರು ಸ್ಯಾಂಡಲನ್ನು ಸೋಪು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗ್ತದೆಯೇ? ಅಥವಾ ತಮನ್ನಾ ಭಾಟಿಯನ್ನು ಹಾಕಿದ ತಕ್ಷಣ ಏನು ಕೋಟಿ ಕೋಟಿ ಸಾವಿರಾರು ಕೋಟಿ ಬಹಳ ಏನು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಬಂದುಬಿಡುತ್ತೆ ಅನ್ನೋದೆಲ್ಲ ಅದು ತರ್ಕಹೀನವಾದದ್ದು. ಪ್ರಯತ್ನ ಇರುತ್ತೆ, ಆದರೆ ಇದರಲ್ಲಿ ಇದನ್ನು ಮೀರಿದ ಒಂದು ಕೆಲವು ಪ್ರಶ್ನೆಗಳಿದೆ. ಒಂದು, ಕರ್ನಾಟಕ ದಿವಾಳಿಯ ಹಂತದಲ್ಲಿದೆ, ಕರ್ನಾಟಕ ಆರ್ಥಿಕ ಸಂಕಷ್ಟದಲ್ಲಿದೆ, ಕರ್ನಾಟಕ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯವನ್ನೂ ಮಾಡಲಾರದಂಥ ಈ ಬಿಟ್ಟಿ ಭಾಗ್ಯದ ಒಂದು ಸಂಕಟದಲ್ಲಿ ಸಂಪೂರ್ಣವಾಗಿ ಆರ್ಥಿಕ ಕುಸಿತವನ್ನು ಕಂಡಿದೆ. ಇಂಥ ಸಂದರ್ಭದಲ್ಲಿ ಸುಸ್ಥಿತಿಯಲ್ಲಿದ್ದಂಥ ಒಳ್ಳೆ ವ್ಯಾಪಾರ ವ್ಯವಹಾರ ಮತ್ತು ಆದಾಯವನ್ನು ತರ್ತಾ ಇರುವಂಥ Mysuru soaps and detergent limited ಕಂಪನಿಗೆ ಇಷ್ಟು ದುಬಾರಿಯಾದಂಥ ಕೇವಲ 2 ವರ್ಷ 2 ದಿನಕ್ಕೆ 6.2 ಕೋಟಿ ಸುರಿದು ತಮನ್ನಾ ಭಾಟಿಯಾ ಅವರನ್ನು ಕರೆತರಬೇಕಾದಂಥ ಅನಿವಾರ್ಯತೆ ಇತ್ತೇ? ಇದು ಪ್ರಶ್ನೆ. ನಾವು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಹೇಳ್ತೇವೆ, ಹಿತಮಿತವಾದ ಖರ್ಚಿನ ಬಗ್ಗೆ ಮಾತಾಡ್ತೇವೆ, ಬೆಲೆ ಏರಿಕೆಯ ಬಗ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಸರ್ಕಾರವೇ, ರಾಜ್ಯ ಸರ್ಕಾರವೇ ಪ್ರತಿಭಟಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಈ ದುಬಾರಿ ನಟಿಯನ್ನ ತರುವ ಅಗತ್ಯ ಇತ್ತೇ ಅನ್ನೋದು ಈಗ ಮೂಲಭೂತವಾದಂಥ ಪ್ರಶ್ನೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಭಾವನೆ ಮತ್ತು ಭಾಷೆಯ ಪ್ರಶ್ನೆಕ್ಕಿಂತ ವ್ಯಾವಹಾರಿಕವಾಗಿ ಇದನ್ನು ಹೆಚ್ಚು ನೋಡಬಹುದು ಅಂತ ಅನಿಸ್ತದೆ. 6.2 ಕೋಟಿ ಕೊಟ್ಟು ತಮನ್ನಾ ಭಾಟಿಯಾ ಅವರನ್ನು ಕರೆ ತರಬೇಕಾದಂಥ ಅಗತ್ಯ ಇತ್ತೇ? ಹಾಗಾದರೆ ಕನ್ನಡದಲ್ಲಿ ಈ ರಾಯಭಾರತ್ವ ಅಂತ ಬಂದಾಗ ಎಂತೆಂಥ ಪರಂಪರೆ ಇದೆ ಇಲ್ಲಿ. ನಂದಿನಿ ಪ್ರಾಡಕ್ಟನ್ನೇ ತೆಗೆದುಕೊಳ್ಳಿ. ನನ್ನ ಗೆಳೆಯ ಪ್ರೇಮನಾಥ್ ಅವರು ಅದರ MD ಆಗಿದ್ದಾಗ, ಪ್ರೇಮನಾಥ್ ಅವರು ರಾಜ್ಕುಮಾರ್ ಕುಟುಂಬ, ರಾಜ್ಕುಮಾರ್ ಅವರ ಸಂಬಂಧ ಅದು ಚಾರಿತ್ರಿಕವಾದದ್ದು, ಅನನ್ಯವಾದದ್ದು, ಬಹಳ ಗಳಸ್ಯ ಕಂಠಸ್ಯವಾದದ್ದು. ಆ ಸಂಬಂಧವನ್ನು ನಂದಿನಿ ಮಿಲ್ಕು ರೈತರ ಒಂದು ಪ್ರಾಡಕ್ಟ್, ಅದು ಅದರ ಬೆಳವಣಿಗೆ, ರೈತರ ಬೆಳವಣಿಗೆ, ಅದರ ಬೆಳವಣಿಗೆ, ಗ್ರಾಮೀಣ ಪ್ರದೇಶದ ಬೆಳವಣಿಗೆ, ಗ್ರಾಮೀಣ ಬದುಕಿನ ಸಶಕ್ತೀಕರಣ, ಈ ನೆಲೆಯಲ್ಲಿ ರಾಜ್ಕುಮಾರ್ ಅವರನ್ನು ಜೀವಮಾನದಲ್ಲಿ ಯಾವತ್ತೂ ರಾಜ್ಕುಮಾರ್ ಅವರು ಪ್ರಚಾರಕ್ಕೆ ಮತ್ತು ಯಾವುದೇ ಜಾಹೀರಾತಿಗೂ ಅವರು ಮುಖ ತೋರಿಸದವರೇ ಅಲ್ಲ. ಜಾಹೀರಾತಿನಿಂದ 1 ರೂಪಾಯಿಯನ್ನು ಅವರ ಆದಾಯದ ರೂಪದಲ್ಲಿ ಪಡೆದವರಲ್ಲ.
ಹೀಗಿರುವಾಗ ಪ್ರೇಮನಾಥ್ ಅವರು ರಾಜ್ಕುಮಾರ್ ಅವರನ್ನು ಒಪ್ಪಿಸಿ ನಂದಿನಿ ಪ್ರಾಡಕ್ಟ್ಗೆ 1 ರೂಪಾಯಿ ಖರ್ಚಿಲ್ದೇನೆ, 1 ರೂಪಾಯಿಯನ್ನು ರಾಜ್ಕುಮಾರ್ ಅವರು ಕೊಡದೇನೆ ಆ ಜಾಹೀರಾತನ್ನು ಮಾಡಿಸಿದರು. ಅದೇ ಪರಂಪರೆಯನ್ನು ಮುಂದುವರಿಸಿದಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಂದಿನಿಯ ಹಾಲಿಗೋಸ್ಕರ ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿ ಜನಪ್ರಿಯತೆಯ ಉತ್ತುಂಗದಲ್ಲಿದ್ದಾಗಲೇ ಅವರು 1 ರೂಪಾಯಿಯನ್ನು ತೆಗೆದುಕೊಳ್ಳದೇನೆ ಇದೇ ಪ್ರೇಮನಾಥ್ ಅವರ ವಿಶ್ವಾಸದಿಂದ ನಂದಿನಿ ಪ್ರಾಡಕ್ಟಿಗೆ ಅವರು ಅಂಬಾಸಡರ್ ಆದರು, ಅವರು ಜಾಹೀರಾತಿಗೆ ಅವರನ್ನು ಅರ್ಪಿಸಿಕೊಂಡ್ರು. ಅಲ್ಲೂ 1 ರೂಪಾಯಿಯನ್ನು ಕೊಟ್ಟಿಲ್ಲ. ಇಂಥ ಪರಂಪರೆ ಇದೆ ನಮ್ಮಲ್ಲಿ. ಒಂದು ಮೈಸೂರು ಸ್ಯಾಂಡಲ್ ಸೋಪು ಅಂತಂದರೆ ಅದು ಕೇವಲ ಮೈಗೆ ಮುಖಕ್ಕೆ ಹಚ್ಚಿಕೊಳ್ಳುವ ಸೋಪಷ್ಟೇ ಅಲ್ಲ, ಅದರ ಹಿಂದೆ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ ದೂರದರ್ಶಿತ್ವ ಇದೆ, ಚರಿತ್ರೆ ಇದೆ, ನಮ್ಮ ಗಂಧದ ನಾಡಿನ ಒಂದು ಇಡೀ ಅಸ್ಮಿತೆಯನ್ನು ಉಳಿಸುವಂಥ ಒಂದು ಪ್ರಾಡಕ್ಟ್ ಅದು. ಹಾಗಾಗಿ ಅದಕ್ಕೆ ಈ ರೀತಿ ಯಾವುದಾದ್ರೂ ಮಾರ್ಗವನ್ನು ಅನುಸರಿಸ್ಬೋದಿತ್ತಲ್ಲ. ದುಡ್ಡನ್ನು ಖರ್ಚು ಮಾಡದೇನೆ ನಮ್ಮ ಬಗ್ಗೆ ಪ್ರೀತಿ, ವಿಶ್ವಾಸ, ಕರ್ನಾಟಕದ ಬಗ್ಗೆ ಇತ್ಯಾದಿ ಇರುವಂಥ ಕನ್ನಡತಿಯರೋ ಬೇರೆಯವರೋ ಯಾರೇ ಆಗಿರಲಿ ಆ ಥರದ ಆಲೋಚನೆಗಳನ್ನು ಕೂಡ ಮಾಡ್ಬೋದಿತ್ತು, ಮತ್ತು ಹಿತಮಿತವಾಗಿ ಮಾಡ್ಬೋದಿತ್ತು. ಆದ್ದರಿಂದ ಈ ಥರದ ಒಂದು ಖರ್ಚು ವೆಚ್ಚಗಳನ್ನು ದುಬಾರಿಯಾಗಿ ಭಾಟಿಯಾ ಅವರನ್ನು ಕರೆಸುವ ಬದಲು, ತಮನ್ನಾ ಭಾಟಿಯಾ ಕರೆಸುವ ಬದಲು ಪರ್ಯಾಯವಾದಂಥ ಮಾರ್ಗವನ್ನು ಹುಡುಕಬಹುದಾಗಿತ್ತು. ಯಾಕೆಂತಂದ್ರೆ ಸಿಕ್ ಇಂಡಸ್ಟ್ರಿ ಅಲ್ಲ ಅದು, ಅದು ಜೀರೋದಿಂದ ಅದನ್ನು ಮೇಲೆತ್ತಬೇಕಾದಂಥ ಅನಿವಾರ್ಯತೆಯೂ ಇಲ್ಲ. ಅದು ಈಗಾಗಲೇ ಮಾರುಕಟ್ಟೆಯಲ್ಲಿ ತನ್ನ ಹೊಸ ಹೊಸ ಪ್ರಾಡಕ್ಟು, ಹೊಸ ಹೊಸ ಪ್ಯಾಕೇಜಿಂಗು ಮತ್ತು ಕಾಲಕ್ಕೆ ತಕ್ಕಾಗಿ ಇವತ್ತಿನ ಬೇರೆ ಬೇರೆ ಕಂಪನಿಗಳೊಟ್ಟಿಗೆ ಅದು ಕಾಂಪೀಟ್ ಮಾಡುವಂಥ ಎಲ್ಲ ಶಕ್ತಿಯನ್ನು ಅದು ಈಗಾಗಲೇ ಪ್ರದರ್ಶನ ಮಾಡಿದೆ. ಆದ್ದರಿಂದ ಇಷ್ಟು ದುಬಾರಿಯಾದಂಥ ಒಬ್ಬ ನಟಿಯನ್ನು ಕರ್ಕೊಬಂದು ಅದರ ಒಂದು ಪ್ರಚಾರದ ರಾಯಭಾರಿತ್ವವನ್ನು ವಹಿಸಬೇಕಾದಂಥ ಅನಿವಾರ್ಯತೆ ಮತ್ತು ಅಗತ್ಯ ಎಷ್ಟಿತ್ತು ಅನ್ನೋದನ್ನು ಸರ್ಕಾರ ಅದನ್ನು ಸಾರ್ವಜನಿಕರ ಎದುರು ಇಡಬೇಕು ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಪ್ರತಿಯೊಂದರಲ್ಲೂ ನಾವು ಛಿದ್ರಾನ್ವೇಷಣೆ ಮಾಡುವಂಥ ಕ್ಷುದ್ರ ಬುದ್ಧಿ ಬೇಡ. ಎಲ್ಲದಕ್ಕೂ ನೀವು ಕನ್ನಡಿಗರನ್ನು ಹಾಕ್ಕೊಳ್ಳಿ, ಎಲ್ಲರಿಗೂ ಕನ್ನಡಿಗರನ್ನೇ ತನ್ನಿ, ಕನ್ನಡಿಗರನ್ನು ಯಾಕೆ ಹಾಕ್ಕೊಳ್ಳಿಲ್ಲ, ಈ ಥರದ್ದು ಬೇಡ ಅಂತ ನನ್ನ ಭಾವನೆ. ನಾವು ವಿಶಾಲವಾದ ಮನೋಭಾವದಲ್ಲಿ ಮತ್ತೆ ಪ್ರತಿಯ ಆಯ್ಕೆಯ ಹಿಂದೆ ಅದಕ್ಕೆ ಅದರದೇ ಆದಂಥ ವ್ಯಾವಹಾರಿಕವಾದಂಥ ಕಾರಣ ಇರುತ್ತೆ. ಹಾಗಾಗಿ ತಮನ್ನಾ ಭಾಟಿಯಾ ಅವರನ್ನು ಭಾಷೆಯ ದೃಷ್ಟಿಯಿಂದ, ಭಾವನಾತ್ಮಕವಾದಂಥ ದೃಷ್ಟಿಯಿಂದ ನೋಡುವ ಬದಲು ಈ ದುಬಾರಿತನ ನಮಗೆ ಬೇಕಾಗಿತ್ತೇ, ಹಾಗಂತ ಅವರು ಕನ್ನಡತಿಯರನ್ನು ಸಂಪರ್ಕಿಸೇ ಇಲ್ಲ ಅಂತಲ್ಲ, ಕನ್ನಡತಿಯರನ್ನು ಸಂಪರ್ಕಿಸಿದ್ದಾರೆ. ಅದರಲ್ಲಿ ಇವತ್ತಿನ ಅಂತಾರಾಷ್ಟ್ರೀಯ ಮಟ್ಟದ ಮಾರುಕಟ್ಟೆಯಲ್ಲಿ ಯಾರು ಹೆಚ್ಚು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಯಾರನ್ನು ಬಳಸಿದರೆ ನಮ್ಮ ಪ್ರಾಡಕ್ಟಿಗೆ ಹೆಚ್ಚು ಬೆಲೆ ಬರುತ್ತೆ, ಮಾರ್ಕೆಟು ಲಭ್ಯ ಆಗುತ್ತೆ, ಅದರ ಲೆಕ್ಕಾಚಾರದಲ್ಲಿ ತಮನ್ನಾ ಭಾಟಿಯನ್ನು ಮಾಡಿದ್ದಾರೆ. ಎಲ್ಲದಕ್ಕೂ ನಾವು ವಿರೋಧ ವ್ಯಕ್ತಪಡಿಸುವ, ಎಲ್ಲದಕ್ಕೂ ವಿರೋಧವೇ ನಮ್ಮ ಪ್ರತಿರೋಧ, ನಮ್ಮ ಆಶಯ ಅನ್ನುವಂಥ ನೆಲೆಗಟ್ಟಿಗೆ ಈ ಕಾಂಗ್ರೆಸ್ಸಿನವರ ಹಾಗೆ ಬರೋದು ಬೇಡ ಅಂತ ನನ್ನ ಭಾವನೆ. ನಾವು ಆಯಾಯ ಸಂದರ್ಭ, ಆಯಾಯ ಪರಿಸ್ಥಿತಿ, ಆಯಾಯ ಸಂದರ್ಭದ ಆಶಯ, ಅದರ ಪ್ರಾಡಕ್ಟ್ ಆದರೆ ಅದರ ಮಾರುಕಟ್ಟೆ, ಇದೆಲ್ಲವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರಾಯಶಃ ಇಂಥ ಸಂಗತಿಗಳನ್ನು ನೋಡಬೇಕು. ಏಕಾಏಕಿ ನಾವು ಪ್ರತಿಭಟಿಸುವುದು, ಏಕಾಏಕಿ ನಾವು ಅದನ್ನು ವಿರೋಧಿಸುವುದು, ಈ ಕೆಲಸಕ್ಕಿಂತ ಮುಖ್ಯವಾಗಿ ವಿವೇಚನಾಶೀಲವಾಗಿ ನಮ್ಮ ವಿರೋಧವನ್ನು ನಾವು ವ್ಯಕ್ತಪಡಿಸುವುದು ಒಳ್ಳೆಯದು ಅಂತ ನನ್ನ ಭಾವನೆ. ಅದರ ಜೊತೆಗೆ ಸರ್ಕಾರ ಯಾವಾಗಲೂ ಸಾರ್ವಜನಿಕರ ದುಡ್ಡನ್ನು ವ್ಯಯ ಮಾಡೋದು, ನಮ್ಮ ತೆರಿಗೆ ಹಣವನ್ನು ವ್ಯಯ ಮಾಡೋದು. ಆದ್ದರಿಂದ ಆ ತೆರಿಗೆ ಹಣ ಎಷ್ಟರ ಮಟ್ಟಿಗೆ ನಾನು ಈ ಖರ್ಚಿಗೆ, ಈ ಒಂದು ರಾಯಭಾರತ್ವಕ್ಕೆ, ಈ ಒಂದು ವ್ಯವಸ್ಥೆಗೆ ಎಷ್ಟರ ಮಟ್ಟಿಗೆ ಅದನ್ನು ವ್ಯಯಿಸಬಹುದು ಅನ್ನುವಂಥ ವಿವೇಚನೆಯನ್ನು ಸರ್ಕಾರ ಮಾಡಬೇಕಿತ್ತು. ತಮನ್ನಾ ಭಾಟಿಯ ವಿಷಯದಲ್ಲಿ ಕನ್ನಡ, ಕನ್ನಡದ ಭಾಷೆ, ಕನ್ನಡದ ನೆಲ, ಕನ್ನಡತಿಯರು ಅನ್ನುವ ಭಾವನಾತ್ಮಕ ಪ್ರಶ್ನೆಕ್ಕಿಂತ ಇಲ್ಲಿ ವ್ಯಾವಹಾರಿಕವಾದಂಥ ದುಬಾರಿಯ ಪ್ರಶ್ನೆ ನಾವು ಪ್ರಶ್ನಿಸುವವರಿಗೆ ಬಹಳ ಮುಖ್ಯ ಆಗಬೇಕು ಅಂತ ನಾನು ಭಾವಿಸ್ತೇನೆ. ನಮಸ್ತೆ.